ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.
ಹಾಯ್ ಫ್ರೆಂಡ್ಸ್, ಅಜ್ಜಿ ಹೇಳಿದ ಕತೆ ಕಾರ್ಯಕ್ರಮಕ್ಕೆ ಸ್ವಾಗತ.
ತಾನಾನಾನಾನಾನಾನ.
ಧೈರ್ಯ ಅನ್ನೋದು ನಿಜಕ್ಕೂ ಎಲ್ಲರಲ್ಲೂ ಬೇಕೇ ಬೇಕು. ಇವತ್ತು ಅಜ್ಜಿ ಹೇಳೋಕೆ ಹೊರಟಿರೋ ಕಥೆಯಲ್ಲಿ ಒಂದು ನರಿಯನ್ನ ಹುಂಜ ಧೈರ್ಯದಿಂದ ಎದುರಿಸ್ತಿದೆಯಂತೆ. ಯಾವ ತರ ಅನ್ನೋದನ್ನ ನೀವೇ ನೋಡಿ.
ಮಕ್ಕಳ ಎಲ್ಲ ಬನ್ನಿ, ಇವತ್ತು ನಾನು ನಿಮಗೆಲ್ಲ ಕಪಟ ನರಿಗೆ ಪಾಠ ಕಲಿಸಿದ ಹುಂಜದ ಬಗ್ಗೆ ಹೇಳ್ತೀನಿ. ಗಲಾಟೆ ಮಾಡದೆ ಕೂತ್ಕೊಳ್ಳಿ. ಒಂದಾನೊಂದು ಕಾಲದಲ್ಲಿ ಚಂದನವನ ಅನ್ನೋ ಒಂದು ಕಾಡಿತ್ತು. ದೊಡ್ಡ ದೊಡ್ಡ ಮರಗಳು, ನದಿ, ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳು ವಾಸವಾಗಿದ್ದ ಕಾಡದಾಗಿತ್ತು. ಆ ಕಾಡಲ್ಲಿ ಒಂದು ಜಿಂಕೆ ಮರಿ ವಾಸವಾಗಿತ್ತು. ಜಿಂಕೆ ಮರಿ ತುಂಬಾನೇ ಒಳ್ಳೆ ಗುಣ ಹೊಂದಿತ್ತು. ಯಾರಾದ್ರೂ ಕಷ್ಟ ಅಂತ ಬಂದ್ರೆ ಹಿಂದೆ ಮುಂದೆ ನೋಡದೆ ಸಹಾಯ ಮಾಡ್ತಿತ್ತು. ಹಾಗೆ ಆ ಜಿಂಕೆ ಮರಿ ನದಿಯ ಒಂದು ಪಕ್ಕದಲ್ಲಿ ಒಂದು ಚಂದದ ಮನೆ ಕಟ್ಕೊಂಡಿತ್ತು. ಆ ಮನೆ ಮರದ ಮನೆಯಾಗಿದ್ರಿಂದ ಎಷ್ಟೇ ಮಳೆ ಬಂದರೂ ಚಳಿಯಾದ್ರೂ ಬೆಚ್ಚಗಿರಬಹುದಿತ್ತು. ಹಾಗೆ ನದಿ ಆ ಕಡೆ ಒಂದು ನರಿ ವಾಸವಾಗಿತ್ತು. ಆ ನರಿ ತುಂಬಾ ಕೆಟ್ಟ ಗುಣಗಳನ್ನ ಹೊಂದಿತ್ತು ಮಕ್ಕಳ. ಹಾಗೆ ಆ ನರಿಯ ಮನೆ ಮಣ್ಣಿನಿಂದ ಆಗಿತ್ತು. ಜಿಂಕೆ ಮರಿ ಮನೆಯಿಂದ ನರಿ ಮನೆ ಕಾಣಿಸ್ತಾ ಇತ್ತು. ಒಂದಿನ ಏನಾಯ್ತು ಗೊತ್ತಾ ಮಕ್ಕಳ? ಭರ್ಜರಿಯಾದ ಮಳೆ ಒಂದು ಬಂತು. ಆ ಮಳೆಯ ಹೊಡೆತಕ್ಕೆ ನರಿಯ ಮನೆ ಬಿದ್ದು ಹೋಯ್ತು. ನರಿ ಮಳೆಯಲ್ಲಿ ನಡುಕ್ತಾ ನಿಂತಿತ್ತು. ಇದನ್ನ ಜಿಂಕೆ ಮರಿ ನೋಡ್ತು. ನರಿ ಪಾಡನ್ನ ನೋಡಿ ಪಾಪ ಅಂತನ್ನಿಸ್ತು. ಹೀಗಾಗಿ ನರಿಯಣ್ಣ ನರಿಯಣ್ಣ, ಮಳೆಯಲ್ಲಿ ಯಾಕೆ ನೆನೀತೀಯ, ಬಾ ನಮ್ಮನೇಲಿರು ಅಂತ ಅಲ್ಲಿಂದನೇ ಜೋರಾಗಿ ಕೂಕ್ಕೊಳ್ತು. ಇದನ್ನ ಕೇಳಿದ ನರಿಗೆ ತುಂಬಾನೇ ಸಂತೋಷವಾಯ್ತು. ಆದರೆ ಮಕ್ಕಳ, ನರಿಗೆ ಜಿಂಕೆ ಮನೆಯನ್ನ ನೋಡ್ತಾ ಇದ್ದ ಹಾಗೆ ಅಸೂಯೆಯಾಯ್ತು. ದುರಾಸೆ ಬಂತು. ಹೇಗಾದ್ರೂ ಮಾಡಿ ಆ ಮನೇನ ವಶಪಡಿಸ್ಕೊಂಡಿರ್ಬೇಕು ಅಂತ ಅಂದ್ಕೊಳ್ತು. ಹೀಗಾಗಿ ಆ ಮನೆಯನ್ನ ಹೊಕ್ತಾ ಇದ್ದ ಹಾಗೆ ಜಿಂಕೆ ಮರಿ ಜಿಂಕೆ ಮರಿ, ನನಗ್ ತುಂಬಾ ಹೊಟ್ಟೆ ಹಸೀತಾ ಇದೆ, ಹೊರಗೆ ಹೋಗಿ ಆಹಾರ ಹುಡುಕೋಕೆ ಮೈ ಹುಷಾರಿಲ್ಲ, ನನಗ್ ತಿನ್ನೋಕೇನಾದ್ರೂ ತಂದು ಕೊಡ್ತೀಯಾ ಅಂತ ಕೇಳ್ತು. ಸರಿ ಅಂತ ಜಿಂಕೆ ಮರಿ ಅಲ್ಲಿಂದ ಆಹಾರ ಹುಡುಕೊಂಡು ಹೋಯ್ತು. ಸಾಕಷ್ಟು ಹೊತ್ತು ಅಲೆದಾಡಿ ಕೆಲವು ಹಣ್ಣುಗಳನ್ನು ಗೆಡ್ಡೆ ಗೆಣಸುಗಳನ್ನ ತಗೊಂಡು ಮನೆಗ್ ಬಂತು. ನರಿಯಣ್ಣ ನರಿಯಣ್ಣ, ಬಾಗಿಲು ತೆಗಿ ಅಂತ ಹೇಳ್ತು.
ಆದ್ರೆ ಮಕ್ಕಳ, ನರಿ ತನ್ನ ವರಸೆಯನ್ನೇ ಬದಲಾಯಿಸ್ತು. ನಾನ್ಯಾಕೆ ಬಾಗಿಲು ತೆಗೀಬೇಕು, ಇದು ನನ್ನ ಮನೆ, ನೀನಿಲ್ಲಿ ಬಂದು ನನಗೆ ಕಿರಿಕಿರಿ ಕೊಡಬೇಡ ಅಂತ ಹೇಳ್ತು. ಇದನ್ನು ಕೇಳಿದ ಜಿಂಕೆ ಮರಿ ಕಂಗಾಲಾಗ್ ಹೋಯ್ತು. ನರಿಯಣ್ಣ, ನನ್ನ ಮನೇನ ನಿಂದು ಅಂತ ಹೇಳ್ತಿದ್ಯಲ್ಲ, ಇದು ತಪ್ಪಲ್ವೇ? ನಾನು ನಿನಗೆ ಸಹಾಯ ಮಾಡೋಕ್ ನೋಡಿದ್ರೆ ನನಗೆ ಅಪಕಾರ ಮಾಡೋದು ಎಷ್ಟು ಸರಿ ಅಂತ ಕೇಳ್ತು. ಆದ್ರೆ ಮಕ್ಕಳ, ನರಿ ಇದನ್ನೆಲ್ಲ ಕೇಳಲೇ ಇಲ್ಲ. ನೀನು ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇದ್ರೆ ನಿನ್ನನ್ನ ಸುಟ್ಕೊಂಡು ತಿಂದುಬಿಡ್ತೀನಿ ಅಂತ ಹೆದರಿಸ್ತು. ಈ ನರಿಯ ಜೊತೆ ಮಾತಾಡಿ ಪ್ರಯೋಜನವಿಲ್ಲ ಅಂತ ಅಂದುಕೊಂಡ ಜಿಂಕೆ ಮರಿ ಅಲ್ಲಿಂದ ಹೊರಟು ಬಿಡ್ತು. ಎಲ್ಲಿ ಹೋಗ್ಬೇಕು, ಏನು ಮಾಡ್ಬೇಕು ಅಂತ ಜಿಂಕೆ ಮರಿಗೆ ಗೊತ್ತಾಗ್ಲೇ ಇಲ್ಲ. ಹೀಗಾಗಿ ಜಿಂಕೆ ಮರಿ ಅಳ್ತಾ ರಸ್ತೆಯ ಬದಿಯಲ್ಲಿ ಕೂತಿತ್ತು. ಅದೇ ಸಮಯಕ್ಕೆ ಆ ದಾರಿಯಲ್ಲಿ ಒಂದು ನಾಯಿ ಬಂತು ಮಕ್ಕಳ. ಆ ನಾಯಿ ಅಳ್ತಾ ಇರೋ ಜಿಂಕೆ ಮರಿ ನೋಡಿ, ಜಿಂಕೆ ಮರಿ ಜಿಂಕೆ ಮರಿ, ಯಾಕೆ ಅಳ್ತಾ ಇದೀಯಾ, ಏನಾಯ್ತು ಅಂತ ಕೇಳ್ತು. ಆಗ ಆ ಜಿಂಕೆ ಮರಿ ನರಿ ತನಗೆ ಮೋಸ ಮಾಡಿದ್ರ ಬಗ್ಗೆ ಹೇಳ್ಕೊಳ್ತು. ಅದನ್ನ ಕೇಳಿ ನಾಯಿಗೆ ಕೆಂಡದಂತ ಕೋಪ ಬಂತು. ಹೆದರ್ಕೋಬೇಡ, ನಾನ್ ನಿನಗೆ ಸಹಾಯ ಮಾಡ್ತೀನಿ ಬಾ ಅಂತ ಕರ್ಕೊಂಡು ಜಿಂಕೆ ಮರಿಯ ಮನೆಗೆ ಹೋಯ್ತು. ಜಿಂಕೆ ಮರಿ ಮನೆ ಬಳಿ ನಿಂತುಕೊಂಡು, ಬೌ ಬೌ, ಏ ಮೋಸಗಾರ ನರಿಯೇ, ಹೊರಗ್ ಬಾ ಅಂತ ಕೂಗ್ತು. ನಾಯಿಯ ಕೂಗು ಕೇಳಿದ ನರಿ ಕಿಟಕಿಲಿ ಇಣುಕಿ, ನಾನು ಹೊರಗ್ ಬಂದ್ರೆ ನಿನ್ನ ಕತ್ತನ್ನ ಹಿಸುಕಿ ಸಾಯಿಸ್ತೀನಿ, ಆಮೇಲೆ ನಿನ್ನ ಜೀವ ಜಿಂಕೆ ಮರಿ ಸಲುವಾಗಿ ಕಳ್ಕೊಳ್ಬೇಕಾಗತ್ತೆ ಅಂತ ಹೇಳ್ತು. ಸಾಯಿಸ್ತೀನಿ ಅನ್ನೋ ಮಾತು ಕೇಳ್ತಾ ಇದ್ದ ಹಾಗೆ ನಾಯಿಗೆ ತುಂಬಾನೇ ಭಯವಾಯ್ತು. ನನಗೆ ಸಂಬಂಧವಿಲ್ಲದ ವಿಚಾರಕ್ಕೆ ಮೂಗ್ ತೂರಿಸ್ಕೊಂಡು ನಾನ್ಯಾಕೆ ಸಾಯ್ಲಿ ಅಂತ ಯೋಚಿಸಿ ಅಲ್ಲಿಂದ ಓಡು ಹೋಯ್ತು. ಜಿಂಕೆ ಮರಿ ನಾಯಿ ತನಗೆ ಸಹಾಯ ಮಾಡ್ಲೇ ಇಲ್ಲ ಅಂತ ಬೇಜಾರಾಗಿ ನದಿ ದಂಡೆ ಮೇಲೆ ಕೂತ್ಕೊಂಡು ಅಳೋಕ್ ಶುರು ಮಾಡ್ತು. ಅದೇ ಸಮಯಕ್ಕೆ ನದಿಗೆ ನೀರು ಕುಡಿಯೋದಕ್ಕೆ ಅಂತ ಒಂದು ಕರಡಿ ಬಂತು. ಆ ಕರಡಿ ಜಿಂಕೆ ಮರಿ ಅಳ್ತಾ ಇರುವುದನ್ನ ನೋಡ್ತು. ಜಿಂಕೆ ಬಳಿ ಬಂದು, ಜಿಂಕೆ ಮರಿ ಜಿಂಕೆ ಮರಿ, ಯಾಕೆ ಅಳ್ತಾ ಇದೀಯಾ, ಏನಾಯ್ತು ಅಂತ ಕೇಳ್ತು. ಆಗ ಜಿಂಕೆ ಮರಿ ತನ್ನೆಲ್ಲ ಕಷ್ಟವನ್ನ ಅದ್ರ ಬಳಿ ಹೇಳ್ಕೊಳ್ತು. ಹಾಗೆ ನಾಯಿ ಬಂದು ಸಹಾಯ ಮಾಡ್ತೀನಿ ಅಂದಿದ್ದನ್ನು ಹೇಳ್ತು. ಆಗ ಕರಡಿ, ಬಾ, ನಾನ್ ನಿನಗ್ ಸಹಾಯ ಮಾಡ್ತೀನಿ ಅಂತ ಕರೆತಂದು, ನರಿಯೇ, ಜಿಂಕೆ ಮರಿಯ ಮನೆಯನ್ನ ನೀನು ಈಗಿಂದಿಂಗಲೇ ಬಿಟ್ಟು ಹೋಗು ಅಂತ ಅಬ್ಬರಿಸ್ತು. ನರಿ ಕಿಟಕಿಯಲ್ಲಿ ಬಗ್ಗಿ ನೋಡಿ, ನಾನು ಹೊರಗ್ ಬಂದ್ರೆ ಸುಮ್ನೆ ಬರಲ್ಲ, ಜೊತೆಯಲ್ಲಿ ಬೆಂಕಿಯನ್ನು ತರ್ತೀನಿ, ನಿನ್ನನ್ನ ಸುಟ್ಟಾಕ್ತೀನಿ ಅಂತ ಹೆದರಿಸ್ತು.
ಮೈ ತುಂಬ ಕೂದಲಿರೋದಕ್ಕೆ ಕರಡಿಗೆ ಬೆಂಕಿ ಅಂದ್ರೆ ತುಂಬಾ ಭಯ ಮಕ್ಕಳ. ಹೀಗಾಗಿ ಆ ಕರಡಿನೂ ಅಲ್ಲಿಂದ ಓಡ್ ಹೋಯ್ತು. ನನಗೆ ಯಾರೂ ಸಹಾಯ ಮಾಡೋರಿಲ್ಲ ಅಂತ ಅನ್ನಿಸಿ ಜಿಂಕೆ ಮರಿ ಅಳ್ತಾ ಕೂತಿದ್ದಾಗ ಅದಕ್ಕೊಂದು ಹುಂಜ ಸಿಕ್ತು. ಅದರ ಕಾಲಲ್ಲಿ ಒಂದು ಕತ್ತಿ ಇತ್ತು ಮಕ್ಕಳ. ಜಿಂಕೆ ಮರಿಯ ಕಷ್ಟವನ್ನೆಲ್ಲ ಕೇಳಿದ ಹುಂಜ, ಬಾ ಜಿಂಕೆ ಮರಿ, ನಾನ್ ನಿನಗ್ ಸಹಾಯ ಮಾಡ್ತೀನಿ, ಆ ನರಿನ ನಾನು ಓಡ್ಸದೆ ಬಿಡೋದಿಲ್ಲ ಅಂತ ಹೇಳ್ತು. ಮನೆ ಬಳಿ ಬಂದ ಹುಂಜ, ನರಿಯೇ ನರಿಯೇ, ಹೊರಗ್ ಬರ್ದಿದ್ರೆ ನನ್ನ ಕತ್ತಿಲಿ ನಿನ್ನ ಸೀಳ್ ಹಾಕ್ತೀನಿ ಅಂತ ಕೂಗ್ತು. ನರಿಗೆ ಭಯವಾಗಿ ಒಳಗಿಂದಲೇ ಕೂಗ್ತು. ಹುಂಜ, ಒಂದ್ ನಿಮಿಷ ತಾಳು, ನನ್ನ ಬಟ್ಟೆ ಹಾಕೋತಿದ್ದೀನಿ ಅಂತ ಹೇಳ್ತು. ಹುಂಜ ಮತ್ತೆ ಅಬ್ಬರಿಸಿದಾಗ ನರಿ, ಹುಂಜ ಒಂದು ನಿಮಿಷ ತಾಳು, ಕಾಲಿಗೆ ಬೂಟ್ ಹಾಕೋತಿದ್ದೀನಿ ಅಂತ ಹೇಳ್ತು. ಹುಂಜ ಮತ್ತೊಮ್ಮೆ ಬೊಬ್ಬೆ ಹಾಕೋತ್ತಿಗೆ ನರಿ ಕಿಟಕಿಯಿಂದ ಹೊರಗ್ ಹಾರ್ತು. ಹುಂಜನ ಮೇಲೆ ದಾಳಿ ಮಾಡೋಕ್ ನೋಡ್ತು. ಆದ್ರೆ ಮಕ್ಕಳ, ಹುಂಜ ತನ್ನ ಕತ್ತಿಯಿಂದ ನರಿ ಬಾಲವನ್ನ ಕತ್ತರಿಸ್ ಹಾಕ್ತು. ಬಾಲ ಕತ್ತರಿಸಿ ಹೋದ ಉರಿಯಲ್ಲಿ ನರಿ ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಅಲ್ಲಿಂದ ಓಡೋಕ್ ಶುರು ಮಾಡ್ತು. ಇನ್ಯಾವತ್ತೂ ಇತ್ತ ಕಡೆ ಬರೋದಿಲ್ಲ ಅಂತ ಕಾಡನ್ನೇ ಬಿಟ್ಟು ಓಡಿ ಹೋಯ್ತು. ಅಂದಿನಿಂದ ಜಿಂಕೆ ಮರಿ ಹುಂಜ ಇಬ್ರು ಒಳ್ಳೆ ಸ್ನೇಹಿತರಾದ್ರು. ಒಂದೇ ಮನೆಯಲ್ಲಿ ವಾಸ ಮಾಡೋಕ್ ಶುರು ಮಾಡಿದ್ರು. ನೋಡಿದ್ರಲ್ಲ ಮಕ್ಕಳ, ನಾವ್ ಯಾರಿಗಾದ್ರೂ ಸಹಾಯ ಮಾಡೋದಿದ್ರೆ ಅವರು ನಮ್ಮ ಸಹಾಯಕ್ಕೆ ಅರ್ಹರೇ ಎಂಬುದನ್ನ 10 ಬಾರಿ ಆಲೋಚಿಸ್ಬೇಕು. ಅವರಿಂದ ನಮಗೆ ತೊಂದರೆ ಆಗೋ ಸಂದರ್ಭಗಳಿರ್ತವೆ, ಅದನ್ನರಿತು ಬಾಳೋಣ ಅಲ್ವಾ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.